ತಾಲೂಕು ಆಡಳಿತ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅರವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ತಾಲೂಕು ತಹಶೀಲ್ದಾರರಾದ ರಾಷ್ಟ್ರಗಳ ಹಬ್ಬಗಳ ಅಧ್ಯಕ್ಷರೂ ಆದ ಅನಿಲ್, ತಾಲೂಕ್ ಪಂಚಾಯಿತಿಯ ಶ್ರೀನಿವಾಸ್ ಗೌಡ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ವಾಲೇಕರ್ ಅವರ ಮಾಲಾರ್ಪಣೆ ಮಾಡಿ ತಾಲೂಕಿನ ಜನತೆಗೆ ಸಂವಿಧಾನದ ಜಾಗೃತಿ ವೇದಿಕೆ ಮೇಲೆ ತಿಳಿಸಿ, Devanahalli ತಾಲೂಕಿನ ಜನಪ್ರಿಯ ಶಾಸಕರಾದ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿಯಾದ ಕೆಎಚ್ ಮುನಿಯಪ್ಪನವರು ಆರೋಗ್ಯದಲ್ಲಿ ಏರುಪೇರಿದ್ದು ಬರೋದಕ್ಕೆ ಆಗೋದಿಲ್ಲ ಅಂತ ತಾಲೂಕಿನ ದಂಡ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ತಿಳಿಸಿ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಎಲ್ಲ ಸಂಘ ಸಂಸ್ಥೆಗಳ ಮುಖಾಂತರ ಬುಳ್ಳಳ್ಳಿ ರಾಜಪ್ಪ, ಶ್ರೀನಿವಾಸ್, ಲೋಕೇಶ್, ಮ್ಯಾಚ್ ಮುನಿಯಪ್ಪ ಹಾಗೂ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸಂಘದ ಮುಖಂಡರು ಭಾಗಿಯಾಗಿದ್ರು. ರಿಪೋರ್ಟರ್ ಬೊಮ್ಮವಾರ ಮಂಜುನಾಥ್ ಜೊತೆ ಭಾಗಿಯಾಗಿ ಅರವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮುಗಿಸಿ Devanahalli ಆಡಳಿತ ಸಮಾಜ ಕಲ್ಯಾಣ ವತಿಯಿಂದ ಐವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನ Devanahalliಯಲ್ಲಿ ತಾಲೂಕು ತಹಶೀಲ್ದಾರ್ ಅನಿಲ್ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿ ಶ್ರೀನಿವಾಸ್ ಗೌಡ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಓಲೇಕರ್ ಹಾಗೂ ಸಂಘದ ಮುಖಂಡರಾದ ಬುಳ್ಳಳ್ಳಿ ರಾಜಪ್ಪ, ಕಾರಲಿ ಶ್ರೀನಿವಾಸ್, ಮಾಥ್ಯೂ ಮುನಿಯಪ್ಪ ನಮ್ಮ ರಿಪೋರ್ಟರ್ ಜೊತೆ ಮಾತನಾಡಿ, ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಹಬ್ಬಗಳಿಗೆ ಮಾತ್ರ ಸೀಮಿತ, ಜನರ ಕಷ್ಟ ಸುಖ ವಿಚಾರಣೆ ಮಾಡೋ ಒಬ್ಬ ಮುಖಂಡರು ಇಲ್ಲ ಹಾಗೂ ಅಧಿಕಾರಿಗಳು ಇಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.